fantasticfour ಮಾರ್ವೆಲ್ನ ಮೊಟ್ಟ ಮೊದಲ superhero. ಹೌದು, ಟೆಕ್ನಿಕಲಿ ಮಾರ್ವೆಲ್ನ ಉಗಮ ಫ್ಯಾಂಟಾಸ್ಟಿಕ್ ಫೋರ್ ನ ಫ್ಯಾಮಿಲಿಯಿಂದಾನೇ ಶುರುವಾಗುತ್ತೆ. ಬಿಫೋರ್ ಸ್ಪೈಡರ್ ಮ್ಯಾನ್, ಅವೆಂಜರ್ಸ್ ಹಾಗೆ ಎಕ್ಸ್ ಮೆನ್ ಮೊದಲು ರೀಡ್, ಸ್ಯೂ, ಜಾನಿ ಮತ್ತೆ ಬೆನ್ fantasticfour ಮಾರ್ವೆಲ್ನ ಮೊಟ್ಟ ಮೊದಲ ಸೂಪರ್ ಹೀರೋಸ್ಗಳು. 1961ನಲ್ಲಿ ಸ್ಟ್ಯಾನ್ಲಿ ಮತ್ತೆ ಜಾಕ್ ಕರ್ಬಿ ಈ fantasticfour ಸೂಪರ್ ಹೀರೋಸ್ ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಆ ಸಮಯದಲ್ಲಿ ಇದೊಂದು ಇಡೀ ಸೂಪರ್ ಹೀರೋಸ್ ಗಳ ಜಾನ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ family oriented science fiction driven character ಗಳಾಗಿರ್ತಾರೆ. So ಇದೇ ಕ್ಯಾರೆಕ್ಟರ್ ಗಳ ಮೇಲೆ ಆಧಾರಿತ fantastic four movie stand alone ಮೂವಿಯಾಗಿ ಮೊಟ್ಟ ಮೊದಲ ಬಾರಿಗೆ MCU ನಲ್ಲಿ ಬರಲಿದೆ. ಇದೇ ತಿಂಗಳು ಜುಲೈ 25ಕ್ಕೆ ಇಂಡಿಯಾ, USA ಮತ್ತೆ ಮುಂತಾದ ದೇಶಗಳಲ್ಲಿ ಒಂದೇ ಬಾರಿಗೆ ರಿಲೀಸ್ ಆಗಲಿದೆ. ಇಂಡಿಯಾದಲ್ಲಿ ಮೇಜರ್ ಸಿಟೀಸ್ ಗಳಲ್ಲಿ ಪ್ರೀ ಬುಕಿಂಗ್ ಆಲ್ರೆಡಿ ಶುರುವಾಗಿದೆ. ರೂಮರ್ಸ್ ಗಳ ಪ್ರಕಾರ ನಿಮ್ಮ ನಮ್ಮ ಪ್ರೀತಿಯ ಐರನ್ ಮ್ಯಾನ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ ರಾಬರ್ಟ್ ಡೌನಿ ಜೂನಿಯರ್ doctorDoom ನ ಕ್ಯಾರೆಕ್ಟರ್ ಆಗಿ ಇದೇ ಮೂವಿನಲ್ಲಿ ಕ್ಯಾಮಿಯೋ ಆಗಿ ಬರುವ ಸಾಧ್ಯತೆ ಇದೆ. ನೀವೇನಾದ್ರೂ ಮಾರ್ವೆಲ್ ಫ್ಯಾನ್ ಆಗಿದ್ರೆ ನಿಮ್ಮ ಎಕ್ಸೈಟ್ಮೆಂಟ್ ನನ್ಗೆ ಗೊತ್ತಾಗುತ್ತೆ.